ಎಲ್ಲ ವೀಕ್ಷಕರಿಗೂ ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸುರೇಶ್ ಬೆಳವಿನಾಳ್. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಪಂಚಾಂಗದಲ್ಲಿರುವ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣಗಳ ಅದರಲ್ಲಿ ಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟು 27 ಯೋಗಗಳಿರುತ್ತವೆ. ಮೊದಲನೆಯದು ವಿಷ್ಕಂಭ, ಎರಡನೆಯದು ಪ್ರೀತಿ, 3 ಆಯುಷ್ಮಾನ, ನಾಲ್ಕನೆಯದು ಸೌಭಾಗ್ಯ, ಐದನೆಯದು ಶೋಭಮಾನ, ಆರನೆಯದು ಅತಿಗಂಡ, ಏಳನೆಯದು ಸುಕರ್ಮ, ಎಂಟನೆಯದು ಧೃತಿ, ಒಂಬತ್ತನೆಯದು ಶೂಲ, ಹತ್ತನೆಯದು ಗಂಡ, 11 ವೃದ್ಧಿ, 12 ಧ್ರುವ, 13 ವ್ಯಾಘಾತ, 14ನೆಯದು ಅರ್ಶನ, 15 ವಜ್ರ, 16 ಬ್ರಹ್ಮ, 17 ವ್ಯತಿಪಾತ, 18 ವರಿಯಾನ, 19ನೆಯದು ಪರಿಘ, 20 ಶಿವ, 21ನೆಯದು ಸಿದ್ಧ, 22ನೆಯದು ಸಾಧ್ಯ, 23ನೆಯದು ಶುಭ, 24ನೆಯದು ಶುಕ್ಲ, 25ನೆಯದು ಸಿದ್ಧಿ, 26ನೆಯದು ಇಂದ್ರ, 27ನೆಯದು ವೈದ್ಯುತಿ. ಒಟ್ಟು 27 ಯೋಗಗಳಿರುತ್ತವೆ ಪಂಚಾಂಗದಲ್ಲಿ. ಯಾರು ಶುಭ ಯೋಗದಲ್ಲಿ ಹುಟ್ಟಿರುತ್ತಾರೆ ಅವರಿಗೆ ಒಳ್ಳೆಯ ಯೋಗ ಇರುತ್ತದೆ. ಹಾಗೂ ಶುಭ ಕಾರ್ಯಗಳಿಗೆ ಈಗ ಕೆಳಗಿರುವ ಈ 9 ಯೋಗಗಳು ಶುಭ ಕಾರ್ಯಗಳಿಗೆ ಬಳಸುವುದಿಲ್ಲ. ಅವು ಯಾವುವು ಅಂದರೆ ವಿಷ್ಕಂಭ ಯೋಗ, ಗಂಡಯೋಗ, ಅತಿಗಂಡ ಯೋಗ, ಶೂಲಯೋಗ, ವೈದ್ಯುತಿ ಯೋಗ, ವ್ಯಾಘಾತ ಯೋಗ, ವಜ್ರಯೋಗ, ಪರಿಘ ಯೋಗ, ವ್ಯತಿಪಾತ ಯೋಗ. ಈ 9 ಯೋಗಗಳು ಶುಭ ಕಾರ್ಯಗಳಿಗೆ ಬಳಸುವುದಿಲ್ಲ. ಮಿಕ್ಕ ಎಲ್ಲ ಯೋಗಗಳು ಶುಭ ಕಾರ್ಯಗಳಿಗೆ ಬಳಸಬಹುದು ಎಂದು ಜ್ಯೋತಿಷ್ಯ ಋಷಿಮುನಿಗಳು ತಿಳಿಸಿರುವರು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರಗಳು, ನಮಸ್ಕಾರಗಳು.